ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಗರ್ಭಗುಡಿಯನ್ನೇ ಮೀರಿ ಬೆಳೆದಂತೆ ಭಾಸವಾಗೋ ಪ್ರಭಾವಳಿ, ನವನೀತ ಸಿಂಧೂರದ ಅಲಂಕಾರದಲ್ಲಿ ಮುಳುಗೆದ್ದ ಮೂರ್ತಿ, ದಪ್ಪನೆಯ ಮೀಸೆ, ಅಭಯ ಹಸ್ತದ ವಿಶಾಲತೆ, ಮರಕ್ಕೆ ತಾಗಿ ಬೆಳೆದ ಬಳ್ಳಿಯಂತೆ ಅರಳಿದ ಸೌಗಂಧಿಕ ಪುಷ್ಪ. ಹೌದು, ಇದು ಇಲ್ಲಿರೋ ಆಂಜನೇಯನ ನೋಟ. ಹಾಗಿದ್ರೆ ಎಲ್ಲಿದ್ದಾನೆ ಈ ಪವರ್ಫುಲ್ ಬಜರಂಗಿ? ಈ ಸ್ಟೋರಿನ ಕಂಪ್ಲೀಟ್ ಆಗಿ ನೋಡೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಎಸ್, ಈ ಆಂಜನೇಯನನ್ನ ನೋಡಬೇಕಾದ್ರೆ ಧಾರವಾಡದ ನುಗ್ಗಿಕೆರೆಗೆ ಬರಬೇಕು. ಪ್ರಶಾಂತವಾದ ವಾತಾವರಣದಲ್ಲಿ ಈ ಆಂಜನೇಯನ ಕಾರಣಿಕ ಕಡಿಮೆಯದ್ದಲ್ಲ. ಹಾಗಾಗಿ ಪ್ರತಿದಿನ ನೂರಾರು ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಅದರಲ್ಲೂ ಶನಿವಾರವಂತೂ ಭಕ್ತರ ಸಂಖ್ಯೆ ಸಾವಿರದ ಮೇಲೆ ಇರುತ್ತೆ. ಹೀಗಾಗಿ ಇಲ್ಲಿರೋ ಭಜರಂಗಿ ನುಗ್ಗಿಕೆರೆಯ ಬಲಭೀಮ ಅಂತಾನೆ ಪ್ರಸಿದ್ಧಿ ಪಡೆದಿದ್ದಾನೆ. ಧಾರವಾಡ ಹಾಗೂ ಸುತ್ತಮುತ್ತ ನೆಲೆಸಿರುವ ಜನರಿಗೆ ಧಾರವಾಡ ನುಗ್ಗಿಕೆರೆ ದೇವಸ್ಥಾನದ ಮಹಿಮೆ ಬಗ್ಗೆ ಗೊತ್ತೇ ಇದೆ. ಇಲ್ಲಿನ ಜನರು ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತಿ ಹೊಂದಲು ಇಲ್ಲಿಗೆ ಆಗಮಿಸುತ್ತಾರೆ. ನೂರಾರು ವರ್ಷಗಳ ಇತಿಹಾಸ ಹೊಂದಿರುವ ಈ ದೇವಾಲಯಕ್ಕೆ ಪೌರಾಣಿಕ ಕಥೆಯೂ ಇದೆ. ಈ ದೇವಾಲಯವನ್ನ ಜನಮೇಜಯ ಮಹಾರಾಜ ನಿರ್ಮಿಸಿದನು ಎನ್ನಲಾಗುತ್ತದೆ. ಹೌದು, ಜನಮೇಜಯನ ತಂದೆ ಪರೀಕ್ಷಿತ ಮಹಾರಾಜ ಬೇಟೆಯಾಡುವಾಗ ಹಸಿವು ಹಾಗೂ ಬಾಯಾರಿಕೆಯಿಂದ ಕಾಡಿನಲ್ಲಿ ಅಲೆದಾಡುತ್ತಾನೆ. ಆಗ ಋಷಿ ಮುನಿಯನ್ನ ನೋಡುತ್ತಾನೆ. ಮುನಿಯ ಬಳಿ ಹೋಗಿ ಮಾತನಾಡಿಸಬೇಕಾದ್ರೆ ಋಷಿ ತಪೋನಿರತನಾಗಿರುವುದರಿಂದ ಯಾವುದೇ ರೀತಿಯಲ್ಲಿ ಸ್ಪಂದಿಸುವುದಿಲ್ಲ. ಇದರಿಂದ ಕೋಪಗೊಂಡ ರಾಜ ಅಲ್ಲೇ ಹರಿದಾಡುತ್ತಿದ್ದ ಹಾವನ್ನು ತೆಗೆದು ಋಷಿಯ ಮೇಲೆ ಹಾಕುತ್ತಾನೆ. ಋಷಿಯ ತಪಸ್ಸು ಭಂಗವಾಗುತ್ತದೆ. ಇದರಿಂದ ಮುನಿಯ ಕೋಪಕ್ಕೆ ಗುರಿಯಾಗುತ್ತಾನೆ. ಕೊನೆಗೆ ಅದೇ ಹಾವಿನಿಂದ ಕಚ್ಚಲ್ಪಟ್ಟು ಸಾವನ್ನಪ್ಪುತ್ತಾನೆ. ತಂದೆಯ ಸಾವಿನ ಪ್ರತೀಕಾರವನ್ನ ಪಡೆಯಲು ಜನಮೇಜಯ ರಾಜ ಯಜ್ಞವನ್ನ ಮಾಡುತ್ತಾನೆ. ಸರ್ವಜಾತಿಯ ಹಾವುಗಳೆಲ್ಲ ಯಜ್ಞಕುಂಡದಲ್ಲಿ ಬಿದ್ದು ಸಾಯುವಂತೆ ಮಾಡುತ್ತಾನೆ. ಹಾವುಗಳೆಲ್ಲ ಯಜ್ಞಕುಂಡದಲ್ಲಿ ಬಿದ್ದು ಸಾಯುತ್ತಿರುವಾಗ ಅಲ್ಲೇ ಇದ್ದ ಸಣ್ಣ ಹಾವೊಂದು ಈ ಯಜ್ಞವನ್ನ ನಿಲ್ಲಿಸುವಂತೆ ದೇವರನ್ನ ಬೇಡುತ್ತದೆ. ಆಗ ಅಶರೀರವಾಣಿಯೊಂದು ಕೇಳಿಸುತ್ತದೆ. ಯಜ್ಞವನ್ನ ನಿಲ್ಲಿಸುವಂತೆ ಆಜ್ಞೆ ಮಾಡುತ್ತದೆ. ಇಲ್ಲವಾದಲ್ಲಿ ತಂದೆಯ ರೀತಿಯಲ್ಲೇ ಸಾವನ್ನಪ್ಪುವುದಾಗಿ ಹೇಳುತ್ತದೆ. ಆಗ ಜನಮೇಜಯ ರಾಜ ಯಜ್ಞವನ್ನ ನಿಲ್ಲಿಸುತ್ತಾನೆ.
ಸರ್ಪದೋಷ ಜನಮೇಜಯನಿಗೆ ಸುತ್ತಿಕೊಳ್ಳುತ್ತದೆ. ತನ್ನ ತಪ್ಪಿನ ಪ್ರಾಯಶ್ಚಿತ್ತಕ್ಕಾಗಿ ಸುಮಾರು ಐನೂರು ದೇಗುಲಗಳನ್ನು ನಿರ್ಮಿಸುತ್ತಾನೆ. ಅದರಲ್ಲಿ ಈ ಆಂಜನೇಯನ ದೇವಸ್ಥಾನವೂ ಒಂದು. ನಂತರದ ದಿನಗಳಲ್ಲಿ ಅನ್ಯಧರ್ಮೀಯರು ಈ ದೇವಾಲಯವನ್ನ ನಾಶಪಡಿಸುತ್ತಾರೆ. ಆಗ ಆಕ್ರಮಣಕಾರರಿಂದ ರಕ್ಷಿಸಲೆಂದೇ ಈ ದೇವರ ಮೂರ್ತಿಯನ್ನ ಪಕ್ಕದ ಕೆರೆಯಲ್ಲಿ ಮುಳುಗಿಸಿರುತ್ತಾರೆ. ಆಗ ಶ್ರೀಕೃಷ್ಣ ದೇವರಾಯರ ಆಸ್ಥಾನದಲ್ಲಿದ್ದ ಶ್ರೀ ವ್ಯಾಸತೀರ್ಥರು ದೇವರ ಮೂರ್ತಿಯು ಕೆರೆಯಲ್ಲಿ ಮುಳುಗಿರುವುದರ ಕುರಿತಾಗಿ ಕನಸು ಕಾಣುತ್ತಾರೆ. ನಂತರ ಕೆರೆಯಲ್ಲಿ ಹುಡುಕಿಸಿದಾಗ ದೇವರ ಮೂರ್ತಿ ಸಿಗುತ್ತದೆ. ಆ ಮೂರ್ತಿಯನ್ನ ವ್ಯಾಸತೀರ್ಥರು ಪುನಃ ಪ್ರತಿಷ್ಠಾಪಿಸುತ್ತಾರೆ. ಈ ಆಂಜನೇಯನಿಗೆ ತ್ರಿವಿಧ ಶಕ್ತಿ ಇದೆ. ಅಂದರೆ ಆಂಜನೇಯನ ಮುಖವು ಒಂದೆಡೆ ಇದ್ದಂತೆ ಕಂಡುಬಂದರೆ ದೃಷ್ಟಿಯು ಎರಡು ಕಡೆ ಮುಖ ಮಾಡಿದಂತೆ ಕಂಡುಬರುವುದು ವಿಶೇಷ. ಪ್ರತಿ ವರ್ಷ ಚೈತ್ರ ಶುದ್ಧ ಪೂರ್ಣಿಮೆಯ ಹನುಮಂತ ಜಯಂತಿಯಂದು ಇಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ನುಗ್ಗಿಕೆರೆ ಆಂಜನೇಯ ಎಂದರೆ ಧಾರವಾಡದ ಜನರಿಗೆ ಇಷ್ಟಾರ್ಥ ಕಲ್ಪಿಸುವ ಕರುಣಾಮಯಿಯಾಗಿದ್ದಾನೆ. ಇಲ್ಲಿ ಭಕ್ತರಿಂದ ಅನ್ನದಾನವೂ ನಡೆಯುತ್ತದೆ. ಹನುಮಾನ್ ಚಾಲೀಸ ಮಂತ್ರವನ್ನ ಪಠಿಸುತ್ತಾರೆ. ಬೆಳಗ್ಗೆ ಆರು ಗಂಟೆಗೆಯೇ ಭಕ್ತರು ದೇವಸ್ಥಾನದಲ್ಲಿ ಹಾಜರಾಗುತ್ತಾರೆ. ನುಗ್ಗಿಕೇರಿಯ ಹನುಮನಿಗೆ ಏನೇ ಹರಕೆ ಮಾಡಿಕೊಂಡರೂ ಈಡೇರುತ್ತದೆ ಎಂಬ ಪ್ರತೀತಿ ಇದೆ. ಪಂಚಾಮೃತಾಭಿಷೇಕ, ಅರ್ಕಮಾಲಾ ಸಮರ್ಪಣೆ, ನವನೀತ ಅಲಂಕಾರ, ಸಿಂಧೂರಾಲಂಕಾರ ಇಲ್ಲಿ ದೇವರಿಗೆ ಮಾಡಲ್ಪಡುವ ವಿಶೇಷ ಸೇವೆಗಳಾಗಿವೆ. ದೇವಸ್ಥಾನ ಸಂಪೂರ್ಣ ಚಿನ್ನದ ಬಣ್ಣವನ್ನು ಹೊಂದಿದ್ದು, ಒಳಗಡೆ ವಿಶಾಲ ಪ್ರಾಂಗಣ, ನಂತರ ದೇಗುಲದ ಮಧ್ಯೆ ಸಣ್ಣ ಗರ್ಭಗುಡಿಯಲ್ಲಿ ವಿಶಾಲವಾದ ಆಂಜನೇಯನ ಮೂರ್ತಿ ಇದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಬಲಭೀಮ ಎಂದೇ ಪ್ರಸಿದ್ಧಿ ಪಡೆದ ಕ್ಷೇತ್ರ ಧಾರವಾಡದ ನುಗ್ಗಿಕೆರೆ ಆಂಜನೇಯ ಸ್ವಾಮಿಯ ಮಹಿಮೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.